ನಮಸ್ತೆ ಸ್ನೇಹಿತರೆ, ಮತ್ತೊಂದು ವ್ಲಾಗ್ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ನಾವು ಧಾರವಾಡದಾಗ ಇರುವಂಥ ಸರ್ಕಾರಿ ಆರ್ಟ್ ಗ್ಯಾಲರಿ ಮತ್ತು ಏನೋ ಒಂದು ಫೈನ್ ಆರ್ಟ್ ಕಾಲೇಜಿಗೆ ಬಂದೇವಿ. ಇದು ಇಲ್ಲಿ ಧಾರವಾಡ ಏನು LIC ಕಡೆ ಅದರ ಎದುರುಗಡೆನ ನಮ್ಗೆ ಆರ್ಟ್ ಕಾಲೇಜ್ ಏನು ನೋಡಕ್ಕೆ ಸಿಗ್ತೈತಿ. ನೀವೆಲ್ಲ ನೋಡಿರ್ತೀರಿ ಈ ಬಿಲ್ಡಿಂಗನ್ನು. ಇಲ್ಲೇ ಏನಪ್ಪ ಅಂದ್ರೆ ಕರ್ನಾಟಕ ಲಲಿತ ಕಲಾ ಅಕಾಡೆಮಿ ವತಿಯಿಂದ ಹಿರಿಯ ಕಲಾವಿದರದ್ದು ಒಂದು ಏನು ಅವ್ರದ್ದು ಜನ್ಮ ಶತಮಾನೋತ್ಸವದ ಅಂಗವಾಗಿ ಆರ್ಟ್ ಪ್ರದರ್ಶನವನ್ನು ಏರ್ಪಡಿಸಿದಾರೆ. ಅದನ್ನ ನೋಡಕ್ಕೆ ನಾವು ಬಂದೇವಿ. ಬರೀ ನಾನು ನಿಮ್ಗೆ ಕರ್ಕೊಂಡು ಹೋಗಿ ಅದು ಏನಂತಾರಲ್ಲ ಒಂದು ಆರ್ಟ್ಸ್ಗಳನ್ನು ಅವ್ರು ಏನು ಮಾಡಿದಾರ ಅವನ್ನೆಲ್ಲ ತೋರಿಸ್ತೇನಂತೆ. ಫಸ್ಟ್ ನಾನು ನಿಮ್ಗೆ ಇಲ್ಲೇ ಕ್ಯಾಂಪಸ್ ಅಂತ ತೋರಿಸ್ತೇನಂತೆ. ಇದು ಕ್ಯಾಂಪಸ್ದ ಬಿಲ್ಡಿಂಗ್ ಈ ಥರ ಐತೆ ನಮ್ಗೆ. ಬಿಲ್ಡಿಂಗ್ನಾಗ ಇಲ್ಲೇ ಕಂಪೌಂಡ್ ಕಡೆ ಒಂದು ಏನ ಆನೆ ಮತ್ತು ಜಿಂಕಿ ಓಡುದು ಅಂತ ಒಂದು ಒಂದು ಆರ್ಟ್ಸ್ಗಳನ್ನು ಮಾಡಿದ್ದಾರೆ ಇಲ್ಲಿ ಸ್ಟೂಡೆಂಟ್ಸ್. ಇಲ್ಲಿ ನೋಡ್ರಿ, ಇಲ್ಲೇ ಸ್ಕಲ್ಪ್ಚರ್ಸ್ ಮಾಡಿದಾರ ಕಲ್ಲಿನ. ಗ್ಯಾಲರಿ ಒಳಗೆ ಬಂದೇವಿ. ಇಲ್ಲಿ ಪೇಂಟಿಂಗ್ಸ್ ಅನ್ನು ಪ್ರದರ್ಶನ ಇಟ್ಟಾರ. ನಾವು ಒಂದೊಂದಾಗಿ ನಿಮ್ಮ ಪೇಂಟಿಂಗ್ಸ್ ಅನ್ನ ತೋರಿಸ್ಕೊಂತ ಹೋಗ್ತೇನಂತ. ಇದು ಸರ್ ಯಾರು ಮಾಡಿದ್ ಸರ್ ಇದು?
ಇದು BK Hubli ಅಂತ ಹೇಳಿ.
ಹಾಂ ಹಾಂ ಸರ್.
ಬೆಳಗಾವದ ಕಲಾವಿದರು.
ಬೆಳಗಾವಿ ಕಲಾವಿದ.
ಬೆಳಗಾವಿ ಕಲಾವಿದರು.
ಹಾಂ ಸರ್.
ಅವ್ರು ಮಾಡಿದಂಥ ಕಲಾಕೃತಿ ಎಲ್ಲ ಅವ್ರ ಕಲಾಕೃತಿಗಳನ್ನ.
ಹಾಂ ಸರ್.
ವಾಟರ್ ಕಲರ್ ಇದೆ ಕಲಾಕೃತಿ.
ಹಾಂ ಸರ್.
ಇದಕ್ಕೆ ಲೈಫ್ ಅಂತ ಹೇಳ್ತಾರೆ.
ಹಾಂ, ಲೈಫ್.
ಅಂದ್ರೆ ಮುಂದೆ ಕೂಡಿಸಿ ಮಾಡುವಂಥ ಒಂದು ಶೈಲಿ ಅದಕ್ಕೆ ಲೈಫ್ ಅಂತ ಅಂತಾರೆ.
ಹಾಂ ಸರ್.
ಅದರ ಜಲವರ್ಣ.
ಹಾಂ ಹಾಂ.
ಇದರಲ್ಲಿ ಬೇರೆ ಬೇರೆ ಎರಡು ಮಾಧ್ಯಮಗಳದ, ಒಂದು ಜಲವರ್ಣ, ಒಂದು ತೈಲವರ್ಣ ಅಂತ ಹೇಳಿ.
ಹಾಂ ಸರ್.
ಇದು ಜಲವರ್ಣ.
ಹಾಂ ಸರ್.
ಅದೇ ಶೈಲಿ ಒಳಗನ ಇದು ತೈಲವರ್ಣ ಅಂತ ಹೇಳ್ತಾರೆ.
ಹಾಂ ಸರ್. ತೈಲವರ್ಣ.
ತೈಲವರ್ಣ.
ಹಾಂ.
ಬಟ್ it is not, ಇದು ಮಾಡೆಲ್ ಏನು ಇರ್ಲಿಕ್ಕಿಲ್ಲ.
ಹಾಂ.
ಅದು ಕಾಂಪೋಸಿಷನ್ ಅಂತ.
ಹಾಂ ಹಾಂ.
ಅದು ಸಂಯೋಜನೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಇದನ್ನು ಕೂಡ ವಾಟರ್ ಕಲರು.
ಹಾಂ ಸರ್.
ಅದೇ ಬಿ.ಕೆ. ಹುಬ್ಬಳ್ಳಿನ ಹೆಸರನ್ನ ಅವರ ಪೂರ್ಣ ಹೆಸರು ಬಾಲಕೃಷ್ಣ ಅಂತ ಹೇಳೋದು.
Hubli sir, BK. Hubli sir. ಹಾಂ, ಬಾಲಕೃಷ್ಣ.
ಬಾಲಕೃಷ್ಣ ಅವರ ಅದರ ಆ ಪ್ರಸಿದ್ಧ ಅಂತಂದ್ರೆ ಜನ್ಮ ಶತಮಾನೋತ್ಸವ ಆಚರಿಸಿಕೊಳ್ಳುವಂಥ ಮೂರು ಕಲಾವಿದರೊಳಗೆ ಅವರು ಒಬ್ಬರು.
ಇತ್ತಾಗ ಉತ್ತರ ಕರ್ನಾಟಕ ಭಾಗದಾಗ ಪ್ರಸಿದ್ಧವರಾದಂಥವ್ರು. ಅವ್ರು ಒಬ್ರಲ್ಲ ಸರ್?
ಅಂದ್ರೆ ಒಟ್ಟು ಮೂರು ಜನ ಕನ್ನಡ ನಾಡಿನೊಳಗೆ.
ಹಾಂ ಹಾಂ ಸರ್.
ಒಬ್ಬರು ಪಿ.ಆರ್. ತಿಪ್ಪೇಸ್ವಾಮಿ, ಒಬ್ಬರು ಸೋಮಶೇಖರ್ ಸಾಲಿ ಅವರು, ಒಬ್ಬರು ಬಿ.ಕೆ.
ಹಾಂ ಸರ್. ಹಾಂ ಸರ್.
ಹುಬ್ಬಳ್ಳಿ ಅವರು.
ಬಿ.ಕೆ. ಹುಬ್ಳಿ ಅವರು.
ಆ ಮೂರು ಜನದೊಳಗೆ ಇವರು ಒಬ್ಬರು, ಬಿ.ಕೆ.
ಹಾಂ ಸರ್.
ಹುಬ್ಬಳ್ಳಿ ಅವರು.
ಹುಬ್ಳಿ ಅವರು.
ಅಂದರೆ ಇವರು ಮೂರು ಜನ ಹುಟ್ಟಿದ್ದು ಕೂಡ 1922ನೇ ಇಸ್ವಿ ಒಳಗನ.
22ನೇ ಇಸ್ವಿ.
ಆದರೆ ತಿಪ್ಪೇಸ್ವಾಮಿ ಅವರು ಆಗಸ್ಟ್ನಲ್ಲಿ, ಸೋಮಶೇಖರ್ ಸಾಲಿ ಅವರು ನವಂಬರ್ನಲ್ಲಿ, ಇವರು ಡಿಸೆಂಬರ್ನಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದು ಕ್ರಾನಿಕಲಾಗಿ ಪೇಂಟಿಂಗ್ಸ್ ಮತ್ತು ಆ ಟೈಪಿನ ಪೇಂಟಿಂಗ್ ಚಿತ್ರ ಹಾಕಿದ್ದಾರೆ ನೋಡ್ರಿ.
ಹಾಂ,
ಇದು ಲೈಫು ಮುಂದೆ ಸಿಟ್ಟಿಂಗ್ ಕೂಡಿಸಿ ಮಾಡಿದ ಕಲಾಕೃತಿ.
ಲೈಫ್. ಹಾಂ
ಇದು ಕೂಡ ಕಂಪೋಸಿಷನ್. ಇದಕ್ಕೆ ಸಂಯೋಜನೆ ಅಂತ ಹೇಳ್ತಾರೆ.
ಹಾಂ ಸರ್. ಸಂಯೋಜನೆ,
ಅಂದ್ರೆ ಒಂದು ಯಾವ್ದಾದ್ರು ಚಿತ್ರ ಮಾಡಬೇಕಾದಾಗ ಮನಸ್ಸಿನೊಳಗೆ ನಾವು ಕಲ್ಪನೆ ಮಾಡ್ಕೊಳ್ತಾರೆ ಕಲಾವಿದರು, ಇಮ್ಯಾಜಿನೇಷನ್.
ಇಮ್ಯಾಜಿನೇಷನ್. ಹಾಂ
ಅದು ಮಾಡ್ಕೊಂಡ್ಮೇಲೆ ಅವರು ಸಂಗೀತ ಕಲಾವಿದರು ಯೂಶ್ವಲಿ ಸಂಗೀತದ ಮೇಲೆ ಆಸಕ್ತಿ ಇದ್ದೇ ಇರ್ತಾರೆ.
ಹಾಂ
ಅದಕ್ಕೆ ಅವರು ಸಂಗೀತವನ್ನು ವೀಣೆ ನುಡಿಸುವಂಥದ್ದು ಒಂದು ಗಮನಿಸ್ಬೇಕು.
ಹಾಂ
ಅಲ್ಲೊಂದು ಕಲಾಕೃತಿ ಇದೆ, ಅದು ಅದರ ಮುಂಭಾಗ ಚಿತ್ರ ಮಾಡ್ಯಾರ, ಇಲ್ಲಿ ಏನು ಮಾಡ್ಯಾರ ಅದರ ಹಿಂಭಾಗ ಮಾಡ್ಯಾರ.
ಹಾಂ. ಚಿತ್ರ ಹಿಂಭಾಗ.
ಅಂದ್ರೆ ಹಿಂದೆ ಕೂತಾಗ ಯೂಶ್ವಲಿ ಯಾರೋ ಪ್ರೆಸೆಂಟೇಷನ್ ಸಂಗೀತ ಕಲಾಕಾರರು ಈ ರೀತಿ ಕೂತು ನೀವು ಎಲ್ಲಿ ನೋಡಂಗಿಲ್ಲ ಸ್ಟೇಜ್ ಮೇಲೆ.
ಹಾಂ,
ಅಂದ್ರೆ ಕಲಾವಿದರಲ್ಲಿ ಕಲ್ಪನೆಗಳು ಹಂಗಿರ್ತಾವೆ.
ಕಲ್ಪನೆಗಳು.
ಅಂದ್ರೆ ಆ ಇಮ್ಯಾಜಿನೇಷನ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಈಗ ನಾವೇ ಪರ್ಫಾರ್ಮೆನ್ಸ್ ಮಾಡೋಕದ, ಈಗ ನೀವು ವಿಡಿಯೋ ಮಾಡಕತ್ತೀರಿ, ನಾನು ಮುಂದೆ ನಿಲ್ಬೇಕು.
ಹಾಂ ಸರ್.
ಆದ್ರೆ ಕಲಾಕೃತಿ ಹಂಗಲ್ಲ ಅವರು.
ಹಂಗೆ
ಅಂದ್ರೆ ಆಸಕ್ತಿಯನ್ನು ಕೆರಳಿಸುವಂಥದ್ದು ಅದರಲ್ಲಿ ಇರೋದು ಆಯಿಲ್ ಕಲರ್ ಇದು.
ಹಾಂ ಸರ್. ಹಾಂ ಸರ್.
ಈ ಆಯಿಲ್ ಕಲರ್ದೊಳಗೆ ಒಂದೊಂದು ಹೆಣ್ಮಗಳು ಮಲಗಿದ್ದಂತ. ಯೂಶ್ವಲಿ ಯಾಕೆ ಅಂದ್ರೆ ಹೆಣ್ಮಕ್ಳ ಚಿತ್ರ ತೆಗಿತಾರ ಅಂತ ಕೆಲವರು ಪ್ರಶ್ನೆ ಮಾಡ್ತಾರೆ. ಮಕ್ಕಳಿಗೆ ಇರ್ಬೋದು ಅದು, ಎಲ್ಲ ಮಕ್ಕಳು ಕೇಳ್ತಿರ್ತಾರೆ, ಬರೀ ಹೆಣ್ಮಕ್ಳ ಚಿತ್ರನ ಯಾಕೆ ತೆಗಿತಾರ ಅಂತ ಹೇಳಿ.
ಹಾಂ ಸರ್.
ಸೃಷ್ಟಿ ಅಂತಂದ್ರೆ ಹೆಣ್ಣು, ಅದನ್ನ ಬಿಟ್ಟು ಜಗತ್ತಿಲ್ಲ.
ಹಾಂ, ಜಗತ್ತಲ್ಲಿ
ನಾವು ಈ ಭೂಮಿ ಮೇಲೆ, ಈ ಭೂಮಿಗೆ ನಾವು ಭೂತಾಯಿ ಅಂತೀವಿ ನಾವು. ಆದ್ರೆ ಇದಕ್ಕೆ ತಂದೆ ಯಾರು? ಆಕಾಶ.
ಆಕಾಶ.
ಅದಕ್ಕೆ ಈ ಭೂಮಿ ಬಿಟ್ಟು ಜಗತ್ತು ಏನಿಲ್ಲ. ಅದಕ್ಕೆ ಭೂಮಿ ಪ್ರತಿ ಸ್ವರೂಪ ಯಾವುದಂತಂದ್ರೆ ಹೆಣ್ಣು. ಅದಕ್ಕಾಗಿ ಹೆಣ್ಣಿನ ಚಿತ್ರ ತೆಗಿತಾರೆ.
ಹೇಳಿ
ಆದ್ರೆ ಈ ಜನಸಾಮಾನ್ಯರು ಏನು ಹೇಳ್ತಾರೆ ಅಂತಂದ್ರೆ, ಬರೇ ಆರ್ಟಿಸ್ಟ್ ಕಲಾಕಾರರು ಬರೇ ಹೆಣ್ಣು ಚಿತ್ರ ತೆಗಿತಾರೆ ಅಂತ ಹೇಳ್ತಾರೆ. ಸೃಷ್ಟಿಗೆ ಬಹಳ ಸಮೀಪವಾಗಿರ್ತಾರೆ ಇವರು. ನೇಚರ್ ಆಗಲಿ ಅಥವಾ ನಮ್ಮ ಈ ಸೃಷ್ಟಿಗೆ ಕಾರ್ಯಕರ್ತೆ ಅಥವಾ ಕಾರಣೀಕರ್ತರಾದವರು ಯಾರಪ್ಪ ಅಂತಂದ್ರೆ ಹೆಣ್ಣು.
ನೇಚರ್.
ಅದಕ್ಕೆ ಅವ್ರು ಹೆಣ್ಣು ಚಿತ್ರ.
ಹಾಂ
ಅದು ತಾಯಿ ಆಗಿರ್ಬೋದು, ತಂಗಿ ಆಗಿರ್ಬೋದು, ಯಾರೇ ಆಗಿರ್ಬೋದು.
ಯಾರ.
ಅದೇ ಸಂಗೀತ ಆ ವೀಣೆ ನುಡಿಸುವಂಥದ್ದು ಚಿತ್ರ ಇದು. ಇದು ಕೂಡ ವಾಟರ್ ಕಲರ್.
ಹಾಂ ಸರ್.
ಇವು ಒರಿಜಿನಲ್ ಅವ್ರು ಮಾಡಿದ ಪೇಂಟಿಂಗ್ಸ್ನ ಒರಿಜಿನಲ್ ಒರಿಜಿನಲ್ಲ ಸರ್.
ಒರಿಜಿನಲ್ ಅದಾವ ಇಲ್ಲಿ ಆದಂಥ ಕಲಾಕೃತಿಗಳೆಲ್ಲ ಒರಿಜಿನಲ್ ಅದಾವ, ಯಾವ ಡೂಪ್ಲಿಕೇಟ್ ಇಲ್ಲ. ಇಲ್ಲಿ ಕೆಲವು ಸ್ಟೂಡೆಂಟ್ಸ್ ಇದಾರೆ, ಇಲ್ಲಿ ಅವ್ರು ಹೇಳ್ಬೇಕಾಕೈತಿ. ಕೆಲವರಿಗೆ ಇಮ್ಯಾಜಿನ್ ಮಾಡಕ್ ಆಗಂಗಿಲ್ಲ, ವರ್ಕ್ ಮಾಡಕ್ಕೆ ಒಪ್ತಿರಿಲ್ಲ ನೀವು, ಅದನ್ನು ಒಪ್ಪಬೇಕು. ಯಾಕಂತಂದ್ರೆ ಈಗ ಅದು ಆ ತಂತ್ರ, ಆ ಶೈಲಿ ಇಲ್ಲ, ಈಗ ಅಷ್ಟೊಂದು ವ್ಯವಹಾರನೂ ಇಲ್ಲ. ನೀವು ಆ ಕಲಾಕೃತಿಗಳು ಈ ಥರ ಕುಂತು ಮಾಡ್ಬೇಕಂತ ನಿಮ್ಗೆ ಆಗಂಗಿಲ್ಲ ಈಗ. ಅದು ಸತ್ಯ ಐತಿ. ಈಗ ನಾವು ಕಲ್ತದ್ದು, ನಾವು 40 ವರ್ಷದ ಹಿಂದೆ ನಾವು ಕಲ್ತೀವಿ, ನಾವು ಮಾಡೀವಿ, ಅದು ಈಗಿನ ಮಕ್ಳಿಗೆ ಸಾಧ್ಯತೆ ಇಲ್ಲ. ಆಮೇಲೆ ಯಾಕೆ ಸಾಧ್ಯತೆ ಇಲ್ಲ ಅಂದ್ರೆ ಎರಡು ಕಾರಣ. ಮೊದಲಿಂದ ಒಂದು ಅಭ್ಯಾಸದೊಳಗೆ ಅನಾಟಮಿ ಸ್ಟಡಿ ಇತ್ತು.
ಹಾಂ ಸರ್.
ಅನಾಟಮಿ ಅಂತಂದ್ರೆ ನಿಮಗೆ ಗೊತ್ತಿರ್ಬೋದು, ಅನಾಟಮಿ ಸ್ಟಾರ್ಟ್ ಆಗಿದ್ದು ಆರ್ಟಿಸ್ಟ್ನಿಂದ, ಡಾಕ್ಟರಿಂದ ಅಲ್ಲ.
ಹಾಂ ಸರ್. ಆರ್ಟಿಸ್ಟ್. ಹಾಂ ಸರ್.
ಮೊಟ್ಟ ಮೊದಲ ಕಲಾವಿದ ಆ ಮನುಷ್ಯನನ್ನ ಛೇದನ ಮಾಡಿ ಅದನ್ನು ಇಡೀ ಜಗತ್ತಿಗೆ ಪರಿಚಯಿಸಿದ್ದು ಕಲಾವಿದರು.
ಕಲಾವಿದ.
ಅಂದ್ರೆ ಒಳಗೆ ಹೆಂಗೈತಿ ಬಾಡಿ ಸ್ಟ್ರಕ್ಚರ್ಸ್, ಮಸಲ್ಸ್ ಹೆಂಗದಾವ, ಬೋನ್ಸ್ ಹೆಂಗದಾವ ಅಂತೇಳಿ.
ಹಾಂ ಸರ್.
ಅದಕ್ಕಾಗಿ ನಾವು ಕಲಿಯೋ ಮುಂದಾಗ ಒಂದು ಅನಾಟಮಿ ಒಂದು ಸಬ್ಜೆಕ್ಟ್ ಇತ್ತು. ಅಂದ್ರೆ ಬೋನ್ಸ್ ಹೆಂಗಿರ್ತಾವ, ಅದ್ರ ಮೇಲೆ ಮಸಲ್ಸ್, ಅದು ನಮಗೆ ಆದ ಸ್ಟಡಿ ಆದಮೇಲೆ ಮುಂದೆ ಈ ಫಿಗರ್ ಡ್ರಾಯಿಂಗ್ ಕಲಿಸಿದ್ರು ನಮಗೆ. ಈಗ ಮಕ್ಕಳಿಗೆ ಆ ಸಬ್ಜೆಕ್ಟ್ ಇಲ್ಲ, ಅದು ಕೊರತೆ ಅಂತಂದ್ರೆ ಅದು. ಇದು ನೀವು ಇಲ್ಲಿ ಎರಡು ಡೈಮೆನ್ಷನ್ ಮಾತ್ರ ಕಾಣ್ತೀರಿ, ಒಂದು ಎತ್ತರ ಮತ್ತು ಅಗಲ ಚಿತ್ರಕಲೆ ಒಳಗೆ, ಅದರ ಶಿಲ್ಪಕಲೆ ಒಳಗೆ ಆಗಲ್ಲ. ಎತ್ತರ, ಅಗಲ ಮತ್ತು ದಪ್ಪ, ಅದಕ್ಕೆ ತ್ರಿಮಾನ ಪದ್ಧತಿ ಅಂತ ಹೇಳ್ತೇವೆ ನಾವು.
ದಪ್ಪ.
ಚಿತ್ರದೊಳಗನ ಎರಡು ಆಯಾಮದಲ್ಲಿ ಇರುವಂತಹ ಕಾಗದದಲ್ಲೇ ನಾವು ತ್ರಿಮಾನವನ್ನು ನಾವು ಸೃಷ್ಟಿ ಮಾಡ್ತೀವಿ.
ಹ್ಞೂ.
ಆದ್ರೆ ಶಿಲ್ಪಕಲೆ ಒಳಗೆ ಹಾಗೆ ಮಾಡೋಕ್ಕಾಗಂಗಿಲ್ಲ, ಅವರು ಪರಿಪೂರ್ಣ ಮಾಡ್ಬೇಕಾಕೈತಿ. ಬರೀ ಎರಡು ಮಾನದಲ್ಲಿ ಇದ್ದಂಥ ಕೆಲವೊಂದು ಅದಾವು, ಅದಕ್ಕೆ ರಿಲೀಫ್ ವರ್ಕ್ಸ್ ಅಂತಂತಾರೆ. ಕೆಲವೊಂದು ಇನ್ನುಳಿದಕ್ಕೆ ರೌಂಡ್ ಅಂತ ಹೇಳ್ತಾರೆ. ಆ ರೌಂಡ್ನಲ್ಲಿ ಮಾಡ್ಬೇಕಾದಾಗ ಅದು ಕೂಡ ಬರಲೇಬೇಕು. ಶಿಲ್ಪದೊಳಗೂ ಮಾಡ್ತಾರೆ.
ಹಾಂ ಸರ್.
ಮತ್ತು ನೀವು ಶಿಲ್ಪಶಾಸ್ತ್ರದೊಳಗೆ ಚಿತ್ರಕಲೆಗೆ ಸ್ವಲ್ಪ ವ್ಯತ್ಯಾಸ ಐತಿ. ಏನಂತಂದ್ರೆ ಅಲ್ಲಿ ಪ್ರಮಾಣಬದ್ಧವಾಗಿ ಈಗ ಒಂದು ನಮ್ಮ ಮುಖ ಇಷ್ಟಿದೆ, ಇದೇನು ಹಂಗೆ ಇದೆ ಇಲ್ಲ, ಅಷ್ಟು ಮುಖ ಇರುತ್ತೆ ನಮ್ದು. ಅಳತೆ ಮಾಡ್ಕೊಂಡು ನೋಡ್ಕೋಬೋದು ನೀವು. ಅಷ್ಟು ಪ್ರಮಾಣವನ್ನು ನೀವು ಬಾಡಿಗೆ ಹಿಡ್ಕೊಂತ ಹೋದ್ರೆ ಅದರ 6.5 ಪಟ್ಟು ಕೆಳಭಾಗ ಇರುತ್ತೆ ನಮ್ದು. ಅಳತಿದೆ ಇನ್ ಜನರಲ್.
ಹಾಂ.
ಕೆಲವರು ಅದಕ್ಕೆ ಅಪಾರ್ಥವಾಗಿ ಅಥವಾ ಸ್ವಲ್ಪ ಏನಾದರೂ ಹೆಚ್ಚು ಉದ್ದ ಇರ್ಬೋದು, ಸ್ವಲ್ಪ ಗಿಡ್ಡ ಇರ್ಬೋದು, ಇಡೀ ಜಗತ್ತಿನೊಳಗೆ ಇರುವಂಥ ಪ್ರಮಾಣ ಇದು ಶಿಲ್ಪಕಲೆ ಒಳಗೆ ಅದನ್ನು ಬಹಳಷ್ಟು ಬಳಸ್ತಾರೆ.
ಗಿಡ್ಡ.
ಅದಕ್ಕೆ ದೇವರು ಮತ್ತು ದೇವಗಣಗಳಲ್ಲಿ 4 ಪ್ರಕಾರಗಳು ಬರ್ತಾವೆ ಶಿಲ್ಪಕಲೆ ಒಳಗೆ. ಒಂದು ವಿದ್ಯಾಧರ ಅಂತ ಬರ್ತಾರೆ, ದೇವರು ಅಂತ ಬರ್ತಾರೆ. ಆ ದೇವರು ಯಾರು ಅಂತ ಎಲ್ಲಾನು ಒಂದೇ ಸೈಜ್ ಮಾಡಿದ್ರೆ ದೇವ್ರು ಯಾರು? ಅದಕ್ಕೆ ದೇವರನ್ನ ಏನು ಮಾಡ್ತಾರೆ, ಇನ್ನೂ ಎತ್ತರವಾಗಿ 7.5 ಫೂಟು 8.5 ಫೂಟ್ ಮಾಡ್ತಾರೆ.
ಟೋರ್ಕೊಡ್ ಮಾಡ್ತಾರೆ.
ಈಗ ನಮ್ಮಲ್ಲಿ ಹೆಂಗೆ ಜಗದ್ಗುರು ಬಂದ್ರೆ ಅವ್ರಿಗೊಂದು ದೊಡ್ಡ ಕುರ್ಚಿಯಾಗಿ ಕುಂದಿರ್ತಾರಲ್ಲ, ಈಗ ಮಿನಿಸ್ಟರು ಪ್ರೈಮ್ ಮಿನಿಸ್ಟರ್ ಬಂದಾಗ ಕುರ್ಚಿ ಸಣ್ಣ ಹಾಕ್ತಾರೆ, ಆ ಟೈಪ್.
ಹಾಂ. ಕುರ್ಚಿ ಮಾಡ್ತಾರೆ. ಹಾಂ ಸರ್. ಹಾಂ.
ಅದನ್ನು ದೇವ್ರನ್ನ ಸ್ವಲ್ಪ 6.5 ಫೂಟ್ ಅಂದ್ರೆ 7 ಪಟ್ಟು 7.5 ಪಟ್ಟು ಅವ್ರನ್ನ ಹೈಟ್ ಮಾಡ್ತಿದ್ರು ಚಿತ್ರದೊಳಗೆ. ಸ್ಕಲ್ಪ್ಚರ್ ವಸ್ತುವನ್ನ ಆಯ್ಕೆ ಮಾಡ್ಕೋಬೇಕಾದಾಗ ಅಲ್ಲಿ ಪ್ರಾಧಾನ್ಯತೆ ನಾವು ಕೊಡ್ತೀವಿ. ಒಂದು ಯಾವುದಾದ್ರೂ ಮೂಲವಾದಂಥ ಒಂದು ಬಿಲ್ಡಿಂಗಿಗೋ ಒಂದು ದೇವಸ್ಥಾನಕ್ಕೋ ಏನೋ ಒಂದು ಮರಕ್ಕೆ ಕೊಡ್ತೀವಿ. ಎಷ್ಟು ಸಿಂಪಲ್ ತೊಗೊಂಡಾರ ನೋಡ್ರಿ. ಒಂದು ಟ್ರೆಸ್ ಪಾಸಿಂಗ್ ಒಂದು ದಾರಿ, ಕೆಳಗೆ ಎರಡು ಕಂಬ ಅದಾವ, ಕೆಳಗೆ ಹೋಗೋದು. ಇಲ್ಲೊಂದು ಇದು ಮೋಸ್ಟ್ಲಿ ಗುಡೌನ್ ಇರ್ಬೇಕು, ಇದು ಸಂಕೇಶ್ವರ ಮರ ಇರ್ಬೋದು. ಬಹಳ ಸರಳವಾಗಿ ಮಾಡ್ಯಾರ. ಈ ಟೈಪ್ ಮಾಡಕ್ಕಂತೂ ಈಗ ದೇವರನ್ನೇ ಹುಡುಗರು ಬರೋದೇ ಇಲ್ಲ. ಈಗ ಈ ಎಫೆಕ್ಟ್ ತರಲಿಕ್ಕೆ ಬರೋದೇ ಇಲ್ಲ. ಯಾಕಂದ್ರೆ ಅಷ್ಟು ತಾಳ್ಮೆನೇ ಇಲ್ಲ. ಬಣ್ಣಗಳನ್ನ ಬಹಳ ಹಿತವಾಗಿ ಮಿತವಾಗಿ ಬಳಸುವಂತ ಒಂದು ಪದ್ಧತಿ ಇತ್ತು ಅವಾಗ. ಬಹಳ ಹಿತವಾಗಿ ಸ್ವಲ್ಪ ಬಣ್ಣದೊಳಗನ ಇಡೀ ಕಲಾಕೃತಿಗಳನ್ನ ಪೂರೈಸ್ತಿದ್ರು ಅದು ಆ ಬಣ್ಣದಿಂದ. ಈಗಿಲ್ಲ, ನಾವು ಒಪೆಕ್ ಬಣ್ಣವನ್ನು ಬಹಳಷ್ಟು ಹಾಕಿ ಅದನ್ನ ಮೆತ್ತೀವಿ ನಾವೀಗ. ಯಾಕಂದ್ರೆ ಶಕ್ತಿ ಇಲ್ಲ, ಯಾವ ಸಾಮರ್ಥ್ಯ ರಚಿಸುವಂಥ ಶಕ್ತಿ ಕಡಿಮೆ ಆಗಿರೋದ್ರಿಂದ ಹಂಗಾಗಿತ್ತು. ಈಗ ಇಲ್ಲಿವರೆಗೆ ಏನು ನೋಡಿದ್ರಲ್ಲ ಇವರೆಲ್ಲ BK Hubli ಅಂತೇಳಿ ಅವ್ರದ್ದು ಕಲೆ. ಇದು ಏನೈತಲ್ಲ, ಇದು ಎರಡನೇದವ್ರು ಇದ್ದಾರೆ ನೋಡಿ, ಅವರು BK Hubli ಅವರವರು.
ಹಾಂ, ಇವರು ಸರ್.
ಇವರು ಶ್ರೀ BK Hubli ಅವರು.
ಇವರು, ಹಾಂ ಸರ್, ಬುಕ್ಲೆ ಹುಬ್ಳಿ ಅವರು.
ಇವರು ಸೋಮಶೇಖರ್ ಸಾಲಿ ಅವರು.
ಸೋಮಶೇಖರ್ ಸಾಲಿ.
ಇವರು ನಮ್ಮ ತಂದೆಯವರು, ಅವ್ರ ಮಗ ನಾನು ಆರ್ಟಿಸ್ಟ್.
ಹೌದೇನು ಸರ್? ಹಾಂ ಹಾಂ ಸರ್.
ಇದು ನೀವು ಬೇಲೂರು ಮತ್ತು ಹಳೆಬೀಡಿನಲ್ಲಿರುವಂಥ ಶಿಲಾಬಾಲಿಕೆಯನ್ನು ನೋಡಿದ್ರಲ್ಲ, ಅದು ಈ ಪೆನ್ಸಿಲ್ ವರ್ಕ್ ಅಂತೂ ಇದು ಸುಮ್ಮನೆ ಇಮ್ಯಾಜಿನ್ ಮಾಡ್ಬೋದು ಅಷ್ಟೇ ನೀವು.
ಶಿಲಾಬಾಲಿ ನೋಡಿದ್ರೆ
ಯಾಕಂದ್ರೆ ಈಗ ನಾನು ಈಗ ಸರ್ ಕೇಳಿದ್ರೆ ಈಗ ಪೆನ್ಸಿಲ್ ವಾಟರ್ ಕಲರ್ಗಿಂತ ಕಷ್ಟ ಇದು. ಯಾಕಂತಂದ್ರೆ ಪೇಪರ್ ಮೇಲೆ ರಬ್ಬರ್ ಭಾಳಷ್ಟು ಉಪಯೋಗ ಮಾಡಂಗಿಲ್ಲ. ನೀವು ಎಷ್ಟು ರಬ್ಬರ್ ಬಳಸ್ತೀರಿ ಅಷ್ಟು ಪೇಪರ್ ಅದು ಮೇಲ್ಮೈ ಏನಿರುತ್ತಲ್ಲ, ಯಾವುದೋ ಚರ್ಮ ಇದ್ದಂಗೆ ಅದು, ಅದು ಹಾಳ ಮ್ಯಾಲೆ ಎಳ್ದತ್ತ ಅದು. ಅದು ಎತ್ತಂತಂದ್ರೆ ನಿಮ್ಮ ಲೈನ್ಸು ಒಡಿತಾವ. ಅದಕ್ಕೆ ಅದು ಭಾಳ ಕಷ್ಟ. ಒಂದು ಲೈನ್ ಹಾಕ್ಬೇಕಂತಂದ್ರೆ ತೂಕ ಮಾಡಿ ಹೆಂಗ ಬಂಗಾರದ ಅಂಗಡಿಯಾಗ ಚಿನ್ನದ ರೂಮ್ನಾಗ ಎಲ್ಲ ಏನು ಫ್ಯಾನ್ ಗೀನ್ ಬಂದ್ ಮಾಡಿ ಇದ್ರಾಗ ಏನು ಗಾಜಿನ ಪೆಟ್ಟಿಗೆ ಇಟ್ಟು ತೂಕ ಮಾಡ್ತಾರಲ್ಲ, ಹಂಗೆ ತೂಕ ಮಾಡಿ ರೇಖೆಗಳನ್ನ ಹಾಕ್ಬೇಕಲ್ಲಿ.
ಬಂಗಾರ.
ಶಿಲಾಬಾಲಿಕೆಯನ್ನು ಮಾಡಿದ್ದು ಇದನ್ನು ಅವ್ರದ್ದೇ ಪೇಂಟಿಂಗ್, ನಮ್ಮ ಸೋಮಶೇಖರ್ ಸಾಲಿ ಅವ್ರದ್ದೇ.
ಹಾಂ ಹಾಂ
ಇದು ಕೂಡ ಶಿಲಾಬಾಲಿಕೆನ. ನೋಡ್ರಿ, ಈಗ ನಾನು ನಿಮಗೆ ಈಗ ಒಂದು ಹೇಳಿದ್ನಲ್ಲ, ನಿಮಗೆ ಹೇಳಿದ್ನಲ್ಲ ಈಗ ಮೂಲ ಒಬ್ಬ ಆ್ಯಕ್ಟರ್ ಇರ್ತಾನ, ಒಬ್ಬ ಮೂಲ ಸಿನಿಮಾದಾಗ ನೀವು ನೋಡಿರ್ಬೋದು, ಅವ್ರನ್ನೆಲ್ಲ ದೊಡ್ಡದಾಗಿ ತೋರಿಸ್ತಾರೆ. ಇವ್ರು ನೋಡಿ ಚಿಕ್ಕದಾಗಿ ಕುಬ್ಜನ್ ಹೆಂಗೆ ತೋರಿಸ್ಯಾರ ನೋಡ್ರಿ.
ಹಾಂ.
ಅಂದ್ರೆ ಇವ್ರ ಪರಿವಾರ ದೇವತೆಗಳು ಅವರು. ಈಕೆ ನಾಟ್ಯರಾಣಿ ಶಾಕುಂತಲೆದ್ದಿದ್ದು. ಇದನ್ನ ಇವರೆಲ್ಲ ವಾದ್ಯಗಾರರು, ಇವರೆಲ್ಲ ಡೋಲಕ್ ಬಾರ್ಸೋರು, ಊದೋರು ಎಲ್ಲ ಚೆಂದಾಗಿದೆ. ಅವ್ರನ್ನೂ ಕೂಡ ಎತ್ತರಕ್ಕೆ ತೋರಿಸಿಲ್ಲ ಅವರು. ಇದು ಕಾನ್ಸೆಪ್ಟ್ ನೋಡ್ರಿ, ಇದು ಕಲ್ಪನೆ ಅಲ್ಲೇ ಐತಿ, ಎಲ್ಲೇ ಹಳೆಬೀಡು ಬೇಲೂರ್ನಾಗ ಮಾಡ್ಯಾರ ಇದನ್ನ, ಕಲ್ಲಿನಲ್ಲಿ ಕೆತ್ತಾರ, ಅದನ್ನ ಇವರು ಚಿತ್ರದೊಳಗೆ ಮಾಡ್ಯಾರ ಅಷ್ಟೇ. ಅಂದ್ರೆ ನಾವು ನೀವು ಭಾಳ ಸರಳವಾಗಿ ಹೇಳ್ಬೇಕಂತಂದ್ರೆ ಯಾವ್ದಾದೊಂದು ಸಿನಿಮಾದೊಳಗೆ ಹೀರೋ ಹೀರೋಯಿನ್ ನೋಡ್ತಿರಲ್ಲ, ಹೀರೋ ಹೀರೋಯಿನ್ ನೋಡಿದಾಗ ಏನಾಗುತ್ತೆ, ಹೀರೋನ್ಕಿಂತ ಸಹನಟರೇ ಭಾಳ ಚೆನ್ನಾಗಿದ್ದ ಇದ್ದವ್ರು ಇರ್ತಾರೆ, ಬೆಳಗಿದ್ದವ್ರು ಇರ್ತಾರೆ. ಅಲ್ಲಿ ಏನು ಮಾಡ್ತಾರೆ, ಡ್ರೆಸ್ ಚೇಂಜ್ ಮಾಡ್ತಾರೆ, ಅವನಿಗೆ ಮೇಕಪ್ ಎಲ್ಲ, ಮತ್ತೆ ಕ್ಯಾಮ್ರಾನು ಕೂಡ ಅವನ ಕಡೆ ಫೋಕಸ್ ಜಾಸ್ತಿ ಮಾಡ್ತಾರೆ. ಅದು ಹಂಗೆ. ಇದು ಆಯಿಲ್ ಕಲರ್ ವರ್ಕ್, ಇದು ಆಯಿಲ್ ಕಲರ್. ಇದು ಕಲಿಕಾ ಹಂತದೊಳಗೆ ಈಗ ಇರ್ಬೋದು ನಿಮ್ಗೆ ಐತೆ, ಲೈಫ್ ಕೊಡಿಸ್ತಾರೆ, ಲೈಫ್ ಕೊಡಿಸ್ತಾರಲ್ಲ, ಇದನ್ನ ನ್ಯೂಡ್
ಐತಿ.
ಹಾಂ, ನ್ಯೂಡ್ ಇಲ್ಲ ಸರ್, ನ್ಯೂಡ್ ಇಲ್ಲ.
ನ್ಯೂಡ್ ಇಲ್ಲ, ಹಾಫ್ ನ್ಯೂಡು ಇಲ್ಲ,
ಹಾಫ್ ನ್ಯೂಡ್ ಕುಂದ್ರಬೋದು, ಗಂಡ್ಮಕ್ಳು ಅಷ್ಟೇ.
ಹಾಫ್ ನ್ಯೂಡ್ ಕೊಡಿಸ್ತಾರೆ. ಓಕೆ, ಇದು ಏನೈತಿ, ಇದು ಕಲಿಯೋದ್ರೊಳಗೆ ಇದೊಂದು ಹಂತನೇ. ಅಂದ್ರೆ ಈಗ ನಾವು ಚಿತ್ರಕಲೆ ಮಾಡ್ಬೇಕಾದಾಗ ದೇವರನ್ನ ಅಥವಾ ಮನುಷ್ಯರನ್ನ ಹೆಂಗೆ ರಚನೆ ಮಾಡ್ಬೇಕು ಅನ್ನೋದು ಬರೀ ಇಮ್ಯಾಜಿನ್ ಮಾಡೋಕ್ಕಾಗಿಲ್ಲ. ಅವ್ರ ಕೈ ಎಷ್ಟು ಇರ್ತೈತಿ, ಕಾಲು ಎಷ್ಟು ಇರ್ತೈತಿ, ಎಷ್ಟು ಅಳತಿರ್ತೈತಿ, ಅದನ್ನ ಅವ್ರು ನಿಲ್ಲಿಸ್ತಾರೆ ಅಲ್ಲಿ ಮುಂದೆ. ಅದಕ್ಕಾಗಿ ಅವರು ಬಾಂಬೆದೊಳಗಂತೂ ಕೆಲವರು ಅದಕ್ಕೆ ತ್ಯಾಗ ಮಾಡಿಬಿಟ್ಟಾರೆ ಈ ಜೀವನಕ್ಕೆ, ದುಡ್ಡಿಗಾಗಲ್ಲ. ಎಷ್ಟೋ ಜನ ಕಲಾವಿದರಿಗೆ ನಾವು ಕಲಾ ಇಡೀ ನಾಡಿಗೆ ನಾವು ಸಹಾಯ ಮಾಡ್ತೀವಲ್ಲ ಅಂತ ಹೇಳಿ ಅವರು ಆ ಥರ ಅಲ್ಲಿ ನಿಲ್ಲಿಸ್ತಾರೆ. ಅಲ್ಲಿ ನಿಲ್ಲಿಸಿ ಆ ವ್ಯಕ್ತಿಯನ್ನು ನಿಲ್ಲಿಸಿ, ಕಪ್ಪನಿದ್ದವ್ರು ನಿಲ್ಲಿಸ್ತಾರೆ, ಬೆಳಗಿದ್ದವ್ರು ನಿಲ್ಲಿಸ್ತಾರೆ, ಕುಳ್ಳಿದ್ದವ್ರು ನಿಲ್ಲಿಸ್ತಾರೆ, ಎತ್ತರಿದ್ದವ್ರು ನಿಲ್ಲಿಸ್ತಾರೆ. ಆಮೇಲೆ ಬ್ಯಾಕ್ ಸೈಡ್ ಯಾಕೆ ನಿಲ್ಲಿಸ್ತಾರೆ ಅಂತಂತಂದ್ರೆ ಈ ನಮ್ಮ ದೃಷ್ಟಿ ಮುಂದಿರ್ತೈತಿ ಯಾವಾಗಲೂ. ಅಕಸ್ಮಾತ್ ನೀವು ಮುಂದೆ ಈಗ ನೋಡ್ತಿದ್ರೆ ನಾವು ನೋಡ್ತಿರ್ತೀವಿ ಮೇಲೆ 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 ಅವು ತೆಗಿಯೋರು ನೋಡ್ತೀವಿ, ಅದಕ್ಕೆ ಅದು ಮೂಡ್ ಬದಲಾಗ್ತೈತೆ ಅಂತ ಹೇಳಿ ಆ ವ್ಯಕ್ತಿನ ಬ್ಯಾಕ್ ಸೈಡ್ ನಿಲ್ಲಿಸ್ತಾರೆ. ನಿಲ್ಲಿಸಿ ಅವನ ಕಡೆ ಮತ್ತೆ ಎಷ್ಟೊತ್ತು ನಿಲ್ಲಕ್ಕೆ ಸಾಧ್ಯ, ಹಿಂಗೆ ಎಷ್ಟೊತ್ತು ನಿಲ್ಲಿಕ್ಕೆ, ಅದಕ್ಕೆ ಅವನ ಕೈಯಾಗ ಒಂದು ಕೋಲ್ ಕೊಟ್ಟಾರ. ನೀವು ಭಾಳ ಸರಳವಾಗಿ ಅಂತಂದ್ರೆ ಈಗ ಋಷಿಮುನಿಗಳೆಲ್ಲ ತಪಸ್ಸಿಗೆ ಕೂತಿರ್ತಾರೆ, ಅವ್ರು ಕೆಳಗೊಂದು ಇಟ್ಕೊಂಡಿರ್ತಾರೆ, ಒಂದ್ ಕಡೆ ಕಮಂಡಲು, ಒಂದ್ ಕಡೆ ಅದನ್ನ ಸಪೋರ್ಟಿಂಗ್, ಯಾಕಂದ್ರೆ ಜಪ ಮಾಡ್ಬೇಕಲ್ಲ ಅದಕ್ಕೆ ಇಟ್ಕೊಂಡಿದ್ದಲ್ಲ, ಅದು ಕೂಡ ಕಲಾ ಇದಕ್ಕೆ ಅದು ಒಂದು ಪದ್ಧತಿ.
ಹಾಂ ಸರ್. ಕಮಂಡಲ ಒಂದು ಕಡೆ ಹಾಂ ಸರ್.
ಅದು ಆಯಿಲ್ ಕಲರ್ ವರ್ಕು, ಇದು ಕೂಡ ಆಯಿಲ್ ಕಲರ್. ಇದು ಸಿಟ್ಟಿಂಗ್, ಇದು ಮುಂದೆ ಕೂಡಿಸಿ ಮಾಡಿದ್ದು ವರ್ಕ್. ಇದು ವಿಶೇಷ ಅಂತಂದ್ರೆ ಇದು ನಮ್ಮ ತಾಯಿಯವ್ರದೇ. ಅವ್ರು ನಮ್ಮ ತಂದೆಯವರು ಅವ್ರನ್ನ ಎದುರುಗಡೆ ಕೂಡಿಸಿ ಅದನ್ನ ಕಲಾಕೃತಿ ಮಾಡಿದ್ದಾರೆ. ಅವರು ಇನ್ನೂ ಇದ್ದಾರೆ. ಲಾಸ್ಟ್ ಟೈಮ್ ಎಲ್ಲ ಮಕ್ಕಳು ನೋಡಿದಾರೆ, ಅವ್ರಿಗೆ ಈಗ 95 ವರ್ಷ ಈಗ ಅವ್ರಿಗೆ. ಅವಾಗ ಭಾಳ ಮುದ್ದು ಮುದ್ದಾಗಿ ಗುಂಡು ಗುಂಡಕ್ಕಿದ್ರು. ಇದೊಂದು ಅದಕ್ಕೆ ನಾವು ಅದನ್ನ ತಾಯಿದ ಒಂದು ಜೊತೆಗೆ ಇರಲಿ ಅಂತಂದ್ರೆ ಅವ್ರ ಪ್ರೇರಣೆನೇ ನಾವು. ಅವರು ನೀವು ತಂದೆಯರ್ದು ಏನಾದರೂ ನೀವು ಕಾರ್ಯಕ್ರಮ ಮಾಡ್ರಿ ಮಾಡ್ರಿ ಅಂತ ಹೇಳಿದಾಗ ನಾವು ಇಡೀ ನಮ್ಮ ತಾಯಿ ಮಾತನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನು ಮೊಟ್ಟ ಮೊದಲು ನಾವು ಬಿಜಾಪುರ ಮಾಡಿದ್ವಿ. ಎರಡನೇ ಸ್ಥಳ ದಾವಣಗೆರೆ, ಅಂದ್ರೆ ಧಾರವಾಡ ಇದೇ ಸ್ಥಳದೊಳಗೆ ಮಾಡಿದ್ವಿ. ಮೂರನೇದು ದಾವಣಗೆರೆ, ನಾಲ್ಕನೇದು ಬೆಂಗಳೂರು, ಐದನೇದು ಗುಲ್ಬರ್ಗ, ಆರನೇದು ಬಾಗಲಕೋಟೆ. ಈ ಕಾರಣ ಏನಂತಂದ್ರೆ ಫಸ್ಟ್ ಕಾರ್ಯಕ್ರಮ, ಎರಡನೇ ಕಾರ್ಯಕ್ರಮ ಧಾರವಾಡಕ್ಕೆ ಯಾಕೆ ಮಾಡ್ಬೇಕಂತಂದ್ರೆ ನಮ್ಮ ತಂದೆಯವರು ಇಲ್ಲೇ JSS ಕಾಲೇಜ್ನಲ್ಲಿ ಕಲ್ತಿದ್ದಾರೆ, ಅವರು ಹಾಲ್ಬಾವಿ ಸ್ಕೂಲ್ನಲ್ಲಿ ಕಲ್ತಾರೆ. ಅದಕ್ಕೆ ಕಾರ್ಯಕ್ರಮ ಇಲ್ಲಿ ಮಾಡ್ಬೇಕಾಗ್ತದೆ. ಇವರು ಕೂಡ ನಮ್ಮ ಫ್ಯಾಮಿಲಿಗೆ ಸಂಬಂಧಪಟ್ಟವರು. ಇವರು ನಮ್ಮ ತಂದೆ ಅಣ್ಣ ಚನ್ನಬಸವಯ್ಯ ಅಂತ ಹೇಳಿ, ಅವರು ಕೂಡ ಆರ್ಟಿಸ್ಟ್ ಆಗಿದ್ದರು. ಅವರು ಜಲವನದಲ್ಲಿ ಮಾಡ್ತಿದ್ರು. ಅದೇ ಮುಂದೆ ಅವ್ರು ಮೋಸ್ಟ್ಲಿ ಸಣ್ಣ ಚಿಕ್ಕವರಿಗೆ ಅದು ಬಂದಿರ್ಬೇಕು. ಅವರು ಆರ್ಟಿಸ್ಟ್, ಅವ್ರು ಇಲ್ಲ. ಅವರು ಮತ್ತು ಅವರು ನೋಡಿ 1957 ಅದು ಕಲಾಕೃತಿ ಮಾಡಿದ್ದಾರೆ ಅದನ್ನ.
ಇವೆಲ್ಲ ಪೆನ್ಸಿಲ್ ವರ್ಕೇ. ಇವೆಲ್ಲ ಪೆನ್ಸಿಲ್ ವರ್ಕು. ಮತ್ತು ಪೆನ್ಸಿಲ್ದೊಳಗೆ ಎರಡು ಟೈಪ್ಸ್ ಅದಾವೆ. ಒಂದು ಮಿಕ್ಸ್ಡ್ ಇದೆ. ಮಿಕ್ಸ್ಡ್ ಅಂತಂದ್ರೆ ಪೌಡರ್ ಟೈಪ್ ಮಾಡಿ ಮಿಕ್ಸ್ ಮಾಡ್ತಾರೆ. ಅದನ್ನು ಪೇಪರಿಂದ ಸ್ಟಿಕ್ಸ್ ಮಾಡಿ ಸ್ಟಂಪ್ ಪೌಡರ್ನು ಸಿಗತ್ತಿ, ಅದನ್ನು ರಬ್ ಮಾಡಿ ಲೈಟು ಡಾರ್ಕ್ ಮಾಡ್ತಾರೆ. ಇಲ್ಲಿ ಹಾಗಲ್ಲ, ಇಲ್ಲ ಲೈನ್ಸ್ ಅದಾವ ಇಲ್ಲಿ. ಅದು ಯಾವುದು 45 ಕೋಣದೊಳಗಿರುವಂಥ ರೇಖೆಗಳನ್ನ ಅದಾವ. ಅದೇ ಹೇಳಿದ್ನಲ್ಲ, ಒಂದ್ಸಲ ರೇಖೆ ಹಾಕಿದ್ಮೇಲೆ ಮೇಲೆ ಮತ್ತೆ ರಬ್ಬರ್ ಹಚ್ಚಿ ರಬ್ ಮಾಡಿ ಬರಲ್ಲ ಇಲ್ಲಿ. ಅದು ಅಷ್ಟು. ನಿನ್ನೆ ಒಬ್ಬರು ಯಾರೋ ಹೇಳ್ತಾ ಇದ್ರು, ನಮ್ಮ ಈಶ್ವರ್ ಜೋಶಿ ಅವ್ರು ಬಂದಿದ್ರಲ್ಲ, ಹೇಳ್ತಾ ಇದ್ರು, ನಾವು ಕಲಿಬೇಕಾದಾಗ ಬರೀ ಅಪ್ ಟು 8B pencil ಮಾತ್ರ ಇದು. ಈಗೇನು 16 13 ಅದ ಅಂತ. ಹೌದಾ?
ಹೌದು.
ನಾನು ನೋಡಿಲ್ಲ. ಯಾಕಂತಂದ್ರೆ ಒಂದು ಇವ್ರದ್ದು ಒಂದು ಕತೆ ನೆನಪಾಕತ್ತೆ ನನಗೆ. ಯಾರ್ದು? ಪಿಟೀಲ್ ಚೌಡಯ್ಯನವ್ರದ್ದು. ಅವಾಗ ಅವ್ರದ್ದು ದ್ವಂದ್ವ ಗಾಯನ ಇತ್ತಂತ. ಅವಾಗ ಪಿಟೀಲ್ ಚೌಡಯ್ಯನವರು ಅವಾಗ ಅವ್ರಿಗೆ ಮತ್ತು ಇನ್ನೊಬ್ಬರ ಸಂಗೀತಗಾರಿಗೆ ವಾದ ವಿವಾದ ಆತ. ಇದು ಇತಿಹಾಸದೊಳಗೆ ದಾಖಲಾಗೈತಿ. ಅದಕ್ಕೆ ಅವರು ಅದಕ್ಕೆ ಯೋಗ್ಯತೆ ಬೇಕು ನನಗೆ, ನೀ ನನ್ನ ಜೊತೆ ನೀನು ಇರ್ಬೇಕಾದ್ರ. ನಾ ಅವ್ರಂದ್ರಂತ, ಇಷ್ಟು ತಂತಿ ಬೇಡ ನಿಮಗೆ, ಒಂದೇ ತಂತಿ ಸಾಕಂತೇಳಿ ಆ 4 ತಂತಿ ಕಿತ್ತಿ ಒಂದೇ ತಂತಿ ಒಳಗೆ ಅವರು ಅದಕ್ಕೆ ಸಾಥ್ ಕೊಟ್ರಂತ. ಅದು ಅಂದ್ರೆ that is the capacity. ಅಂದ್ರೆ ಇಡೀ ರಾಗಗಳನ್ನ ಅದು ಒಂದು ತಂತಿಯೊಳಗೆ ತಂದ್ರಂತ ಅವ್ರು.
ಹಾಂ.
ಆದ್ರೆ ಎಷ್ಟು ಅದ್ರಾಗ ಬೇರೆ ಬೇರೆ ಅಪ್ಪು ಡೌನ್ ಏನು ಇರ್ತಾವಲ್ಲ, ಷಡ್ಜ ತೀವ್ರ ಅವೆಲ್ಲ ಒಂದೇ ತಂತಿ ಒಳಗೆ ತಂದ್ರಂತ. ಹಂಗ ಪೆನ್ಸಿಲ್ನೊಳಗೆ 8B ಒಳಗೆ 6B maximum 6B ಒಳಗನ ಅವ್ರು ಎಲ್ಲ ಗ್ರೇಡ್ಸ್ ತರ್ತಿದ್ರು ಅವ್ರು. ಈಗ ನಾವು ಮತ್ತೆ 32 ಐತೆ ಅಂತ ಕೇಳ್ತಾರೆ, ಹೆಂಗ ಮೊಬೈಲ್ದಾಗ GB ಇರ್ತಾವಲ್ಲ ಆ ಟೈಪ್. ಅಂದ್ರೆ ಪೆನ್ಸಿಲ್ ಅನ್ನ ಉಪಯೋಗ ಮಾಡೋದ್ರೊಳಗೆ ಐತೆ ಅದ್ರ ಮೇಲೆ. ಅಂದ್ರೆ 32 ನೀವು ಇತ್ತಂತಂದ್ರೆ ಅದು ಭಾಳ ಸಾಫ್ಟ್ ಇರ್ತೈತೆ, ಅದು ಒಡೆದು ಹೋಗ್ತೈತೆ, ಅದು ಮುರಿದು ಹೋಗ್ತೈತೆ. ಅದು 6Bನ ಮುರಿದು ಹೋಗತ್ತೆ, ಕೆತ್ತು ಮುಂದೆ ಮುರಿದು ಹೋಗ್ಬಿಡುತ್ತೆ ಪೆನ್ಸಿಲ್.
ಹೌದು.
ಮತ್ತು ಅವು ಹೆಂಗಿರ್ತಾವ ಅಂತ ನೋಡ್ಬೇಕಾಗಿತ್ತು ನಾವು. ಅವಾಗ ಆ ಟೈಪ್ ಇರಲಿಲ್ಲ. ಆದ್ರೆ ಅದ್ರೊಳಗನ ಅಂದ್ರೆ ಸ್ವಲ್ಪದೊಳಗನ ಇರೋದ್ರೊಳಗನ ಅವರು ತಮ್ಮ ಇಡೀ ಸಾಮರ್ಥ್ಯವನ್ನ ತಮ್ಮ ಕಲಾ ಸಾಮರ್ಥ್ಯವನ್ನು ಬಳಸಿದ್ದಾರೆ. ಇದು ಕೂಡ ಸ್ವಾಮೀಜಿ ಅವ್ರದ್ದೊಂದು ಆ ಕಾಲದೊಳಗೆ ಮಾಡಿದ್ದು. ಮೋಸ್ಟ್ಲಿ ಕೆಲವರೆಲ್ಲ ಬಂತನಾಳ ಸ್ವಾಮೀಜಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಾನು ಪರ್ಟಿಕ್ಯುಲರ್ ನನಗೂ ಗೊತ್ತಿಲ್ಲ, ಹೇಳಿದ್ರಲ್ಲ ಬಂತನಾಳ ಸ್ವಾಮೀಜಿ ಅಂತ ಹೇಳ್ತಾರೆ, ಹೌದು ಇರ್ಬೋದು.
ಹೌದು, ನಿನ್ನೆ ಒಬ್ರು ಬಂದಿದ್ರು, ಹೇಳಿದ್ರು ಒಬ್ರು. ಬಿಜಾಪುರದವರು.
ಇದು ನಮ್ಮ ತಾಯಿ ಅಣ್ಣನೇ ಇವರು.
ಅಣ್ಣ
ಹಾಂ, ಅವರು ಇಲ್ಲ, ಅದು ಪೆನ್ಸಿಲ್ ವರ್ಕ್ ಇದು.
ಹೆಂಗಿದ್ದಾಗ
ಹಾಂ, ಹೆಂಗಿದ್ದಾಗ ವರ್ಕ್ ಇದು. ಸ್ವಲ್ಪ ಈ ಕಲಾಕೃತಿ
ಹಾಂ.
ಹಿಡ್ಕೋದ್ರಿ.
ಈಗಿನವರಂತೂ ಈ ಹುಡುಗರಂತೂ ಯಾರು ಮಾಡಲ್ಲ ಈಗ.
ಹಾಂ.
ಇದಕ್ಕೆ ಬಂಗಾಳಿ ಶೈಲಿ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ.
ಅಂದ್ರೆ wash method water colour work ಇದೆ. ವಾಶ್ ಮೆಥಡ್ ಅಂತಂದ್ರೆ ತೊಳೆಯೋದು. ನಾವು ಈಗ ಹೆಂಗೆ ಬಟ್ಟೆ ತೊಳಿತೀವಲ್ಲ, ಈಗ ಬಟ್ಟೆ ತೊಳೆದು ಹಾಕ್ತೀವಲ್ಲ, ಈಗ ಕೊಳೆಯನ್ನ ತೊಳಿಲಿಕ್ಕೆ ನಾವು ಬಟ್ಟೆ ಹಾಕ್ತೀವಿ. ಆದ್ರೆ ಅವ್ರ ಕಲಾಕೃತಿ ತಮ್ಮ ಕಲೆಯನ್ನ ತೊಳಿಲಿಕ್ಕೆ ಅವ್ರು ಬಟ್ಟೆ ತೊಳಿತಿದ್ರು. ಅವರು ತಮಗೆ ಒಂದು ಸಲ ವರ್ಕ್ ಮಾಡಿ, ವಾಟರ್ ಕಲರ್ ವರ್ಕ್ ಮಾಡಿ ಅದನ್ನ ನೀರಿನಿಂದ ತೊಳೆದು ಬಿಡೋದು. ತೊಳೆದು ಮತ್ತೆ ಅಗೇನ್ ಅದಕ್ಕೆ ಮೇಲೆ ಬಣ್ಣ ಹಾಕೋದು, ಮತ್ತೆ ತೊಳೆಯೋದು. ಅದು ತಮ್ಮ ಅದ್ರ ಏನು ಡೆಪ್ತ್ ಐತಲ್ಲ, ಅದು ತಮ್ದು ಏನು ಮನಸ್ಸಿನಾಗ ಇರುತ್ತಲ್ಲ, ಅದು ಬರೋ ತನಕ ಅದು 3 ಸಲ ತೊಳಿಬೋದು, 4 ಸಲ ತೊಳಿಬೋದು. ಅದಕ್ಕೆ ಇದು ವಾಶ್ ಮೆಥಡ್. ನೀವು ಕೆಲವರೆಲ್ಲ ಮೊದಲೆಲ್ಲ ಲ್ಯಾಂಡ್ಸ್ಕೇಪ್ ಎಲ್ಲ ಮಾಡ್ತಿದ್ವಿ ನಾವು. ನೀವು ಮಾಡ್ತೀರಿ ಲ್ಯಾಂಡ್ಸ್ಕೇಪ್?
ಲ್ಯಾಂಡ್ಸ್ಕೇಪ್ ಮಾಡಿ.
ನೀರು ಹಾಕಿ ಮಾಡ್ತಾರಲ್ಲ, ಆದ್ರೆ ಅದು ಪೂರ್ತಿ ತೊಳಿಬೇಕಿದ್ನ. ಪೇಪರು ಸ್ವಲ್ಪ ದಪ್ಪ ಇರಬೇಕು, ಕ್ವಾಲಿಟಿ ಪೇಪರ್ ಇರ್ತಂತ ತಾಳ್ತೈತೆ ಅದು. ಇದು ಕೂಡ ಭಾಳ ಕ್ಲಿಷ್ಟ ಇದೆ. ಇದರ ಹೆಸರು ಏನಂತಂದ್ರೆ ಇಲ್ಲಿ ಬರೆದಿದ್ದಾರೆ ನೋಡ್ರಿ, ಸತ್ಯಂ ಶಿವಂ ಸುಂದರಂ ಅಂತ ಬರ್ದಾರೆ ಇಲ್ಲಿ ನೋಡ್ರಿ. ಈ ಕಲೆ ಪ್ರಕಾರಗಳು, ಲಲಿತ ಕಲೆಗಳ ಪ್ರಕಾರಗಳು ಯಾವ್ಯಾವ ಅಂತಂದ್ರೆ, ಒಂದು ನಾಟ್ಯ. ಆಕೆ ನಾಟ್ಯವನ್ನ ಆರಾಧಿಸುವಂತ ಒಬ್ಬ ಸ್ತ್ರೀ, ಒಬ್ಬ ಶಿಲ್ಪಕಾರ, ಅವನ ಕಡೆ ಒಂದು ಶಿಲ್ಪ ಇಟ್ಟಿದ್ದಾರೆ. ಓಕೆ, ಇವಳು ಕಲಾವಿದೆ. ಆ ಕಲಾವಿದ ಕೈಯೊಳಗೆ ಒಂದು ಪ್ಯಾಲೆಟು ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಅವರು ಇಡುವಂಥ ಪರಿಕರಗಳದಾವ. ಇಲ್ಲಿ ನೋಡ್ಬೇಕು, ಸುತ್ತಿಗೆ ಚಾನಲ್ ಪೇಪರ್ಸ್ ಅದಾವ. ಸತ್ಯಂ ಶಿವಂ ಸುಂದರಂ ಅಂತ ಹೇಳಿದೆ. ಯಾಕೆ ಸತ್ಯಂ ಶಿವಂ ಸುಂದರಂ? ಇಡೀ ನಾಟ್ಯಕ್ಕೆ ಯಾರು ಪ್ರೇರಣೆ?
ನಟರಾಜ ಶಿವ.
ನಟರಾಜ ಶಿವ. ಅದಕ್ಕೆ ತಾಂಡವ ನೃತ್ಯ ಅಂತ ಹೇಳ್ತಾರೆ ಅದಕ್ಕೆ, ಅವನ ಇದಕ್ಕೆ. ಇಲ್ಲಿ ಒಂದು ಕೆಳಗೊಂದು ಮೂರ್ತಿ ಐತಿ ಒಂದು, ಅದಕ್ಕೆ ಅಪಸ್ಮಾರ ಅಂತ ಹೇಳ್ತಾರೆ. ಅದಕ್ಕೆ ಅಪಸ್ಮಾರ ಅಂತಂದ್ರೆ ಬದುಕಿನೊಳಗೆ ನಮಗೆ ಕೆಲವೊಂದು ವಿಚಾರಗಳು ಬರ್ತಾವ, ಕುವಿಚಾರಗಳು ಬರ್ತಾವ. ಆ ವಿಚಾರಗಳನ್ನು ನೀವು ದಮನ ಮಾಡ್ಬೇಕಂತೇಳಿ ಅದರದ್ದು ತತ್ವ ಈ ನಟರಾಜನ್ ತತ್ವ. ಈ ಪೋಸ್ ಏನೈತಲ್ಲ ಇದು, ಅದು ಯೋಗ ಭಂಗಿ ಅದು ಆ್ಯಕ್ಚುಲಿ.
ಹಾಂ.
ಈ ಏನೋ ಒಂದು ಎಸ್ಪೆಷಲಿ ಇದು ಐತಲ್ಲ, ಇದು ಈ ಪೊಸಿಷನ್ ಏನೈತಲ್ಲ ಅದು ಯೋಗ ಅದು.
ಯೋಗ.
ಅದನ್ನ ನೀವು ಯಾರು ಹಂಗೆ ನಿಲ್ತೀರಿ ನಿಮ್ಗೆ ಅರ್ಧ ರೋಗಗಳು ಕಡಿಮೆ ಆಗ್ತಾವ. ಅದು ಯೋಗದೊಳಗೆ ಬರ್ತೈತಿ. ಅದು ಎಲ್ಲರಿಗೂ ಮಾಡೋಕ್ಕಾಗಿಲ್ಲ ಮತ್ತು ತಿಳ್ಕೊಳಕ್ಕೂ ಆಗಂಗಿಲ್ಲ ನಮ್ಗೆ. ಆದ್ರೆ ಒಂದು ಮಾತ್ರ ಈ ಸ್ಕಲ್ಪ್ಚರ್ ಕೆಳಗೆ ಇದೊಂದು ಸಣ್ಣದೊಂದು ಮೂರ್ತಿ ಐತಿ, ಅವ ಕುಬ್ಜ ಆಕಾರದೊಳಗೆ. ನೀವು ಯಾರಾದರೂ ಮಹಾಭಾರತ ಅಥವಾ ಶಿವಂದು ಯಾವ್ದಾದ್ರು ಸೀರಿಯಲ್ ನೋಡಿದ್ರೆ ನಿಮ್ಗೆ ಅದನ್ನ ಕತೆ ಗೊತ್ತಾಗ್ತೈತೆ. ಅಪಸ್ಮಾರ ಅಂತಂದ್ರೆ ಮನುಷ್ಯ ಒಳಗೆ ಸದ್ವಿಚಾರಗಳು ಬಂದ್ರೆ ಅದು ಮತ್ತೊಬ್ಬರಿಗೆ ನಾವು ಟ್ರಾನ್ಸ್ಫರ್ ಮಾಡ್ಬೋದು, ಹೇಳ್ಬೋದು, ಅವರು ಮೆಚ್ತಾರೆ. ಅಕಸ್ಮಾತ್ ಕೆಟ್ಟ ವಿಚಾರ ಬಂತಂತಂದ್ರೆ ಅದು ನಮ್ಮನ್ನು ಆಳ್ತತೆ. ಅದು ಎಷ್ಟೋ ಕೊಲೆಗಳು ಆಗೋದು ಅವಾಗೆ ಅದ ರೂಲ್ ಮಾಡಿಬಿಡುತ್ತೆ ಅದನ್ನು. ಅಂಥವು ರೂಲ್ ಮಾಡಬಾರ್ದಂತ ಅದನ್ನ ದಮನ್ ಮಾಡ್ಬೇಕಂತೇಳಿ ಅವನ್ನ ಕಾಲ ಹಾಕ್ತಾನೆ. ಅದ್ರ ಹಿಂದೆ ದೊಡ್ಡ ಕತೆ ಐತೆ ಅದಕ್ಕೆ. ಈ ಅಪಸ್ಮಾರ ಒಂದು ಬಹಳ ಇದು ಅಪಸ್ಮಾರ ಅಂತ.
ಅದು ದೇವಸ್ಥಾನ.
ಅಪಸ್ಮಾರ ಒಂದು ಕೆಟ್ಟ ವಿಚಾರಗಳಿಗೆ ಅದು ದ್ಯೋತಕವಾಗಿ ಅದು ಮತ್ತು ಆಕಾರ ಹೆಂಗೈತೆ ಅಂತಂದ್ರೆ 3 ಫೂಟಿಂದ ಅಷ್ಟೇ ಮಾಡ್ಯಾರ ವ್ಯಕ್ತಿನ ಅದನ್ನು.
ಹಾಂ.
ಅದು. ಅದಕ್ಕೆ ಇಡೀ ಕಲೆಗೆ ನಟರಾಜನೇ ನಮ್ಮ ಆದಿಗುರು. ಅವಾಗ ಆದಿಗುರುನ ಅಂತ ಹೇಳ್ತಾರೆ ಅವನಿಗೆ, ಆದಿ ನಟರಾಜನ್ ಅಂತ ಹೇಳ್ತಾರೆ ಅವನಿಗೆ. ಅದಕ್ಕೆ ಈ ನಟರಾಜ ಇವಂದ ವಿಂಗ್ಗಳು ಅಂದ್ರೆ ಭಾಗಗಳು ಯಾವ್ದಂತಂದ್ರೆ ಶಿಲ್ಪಕಲೆ, ಆಮೇಲೆ ಚಿತ್ರಕಲೆ, ನಾಟ್ಯಕಲೆ, ಇವೆಲ್ಲ ಲಲಿತ ಕಲೆಗಳೆಲ್ಲ ಅವನ ಭಾಗಗಳನ್ನಕ ಇದೊಂದು. ಆಮೇಲೆ ಇಡೀ ನಮ್ಮ ವಿದ್ಯೆಗೆ ಅಧಿದೇವತೆ ಯಾರು ಅಂತಂದ್ರೆ ಸರಸ್ವತಿ. ಅವಳ ಕೈಯಾಗ ಒಂದು ವೀಣೆ ಇದೆ, ಕಾಮನ್ ಬಿಲ್ ಮೇಲೆ ಆಕಿ ಕೂತಾಳ ದೇವತೆ. ಮತ್ತು ಅವಳ ವಾಹನವಾದಂಥದ್ದು ನವಿಲು. ಆ ನವಿಲಿನ ಚಿತ್ರವನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ ಅವರು. ಈ ಮೂರು ಪದ ಏನದಾವಲ್ಲ, ಸತ್ಯಂ ಶಿವಂ ಸುಂದರಂ ಅಂತ ಹೇಳಿ, ಈ ಪದ ಏನೈತೆ ಅಂತಂದ್ರೆ ಯಾವ್ದು ಜಗತ್ತಿನಾಗ ಸತ್ಯ ಇರ್ತೈತಿ, ಅಸತ್ಯ ಅಲ್ಲ, ಯಾವ್ದು ಸತ್ಯ ಇರ್ತೈತಿ ಅವು ಯಾವಾಗಲೂ ಶಿವಮಯ ಅಂದ್ರೆ ದೇವ್ರಕ್ಕೆ ಸಮಾನವಾಗಿರ್ತೈತೆ ಅಂತ. ಮತ್ತು ಅದೇ ಸುಂದರ ಜಗತ್ತಿನೊಳಗೆ. ಅದನ್ನ ಬಿಟ್ಟು ನೀವು ಕಲ್ಪಿತವಾಗಿ ಅಂತಂತದ್ದು ಬರಲ್ಲ.